ಶಾಂತಾರಾಮ್ ಬಡ್ನಿ ಸಿದ್ದಿ, ಚಲವಾದಿ ನಾರಾಯಣ ಸ್ವಾಮಿ.
ಅವಕಾಶಕ್ಕಾಗಿ
ಇದು ರೂಲ್ ಸೆವೆಂಟಿ ಟೂದಾಗ ತಗೊಂಡಿ ನಾನು.
ಹಾ
ವಿಸ್ತೃತ ಚರ್ಚೆ ಆಗ್ಬೇಕಂತ ರೂಲ್ ಸೆವೆಂಟಿ ಟೂ ತಗೊಂಡಿ ನಾನು.
ಓಕೆ,
ಸೆವೆಂಟಿ ಟೂ ಬರ್ತಿದ್ದೆ ನಾಳೆ ನಾಡ್ದೆ. ಅದಕ್ಕೆ ಸ್ವಲ್ಪ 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 ಕೇಳಿ ಸವಿಸ್ತಾರವಾಗಿ ಅವಾಗ ಮಾತಾಡ್ತಾರೆ.
ಸರಿ ಸರಿ.
ಸರಿ,
ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿ ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಮುನ್ನೂರ ಇಪ್ಪತ್ತೈದು.
ಹ್ಮ್ ಕೂಡಿ ಕೇಳಿ, ಪ್ರಶ್ನೆ ಕೇಳಿ.
ಸರ್ಕಾರದ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರಿಗೆ.
ಒದಗಿಸಲಾಗಿದೆ.
ಸಭಾಪತಿಗಳೇ, ಒದಗಿಸಲಾದ ಉತ್ತರ ಕುರಿತಂತೆ ಸಚಿವರಿಗೆ ನಾನು ಮತ್ತಷ್ಟು ಮಾಹಿತಿ ಒದಗಿಸೋಕ್ಕೆ ಕೋರ್ತಾ ಇದ್ದೀನಿ. ಕಳೆದ ಬಜೆಟ್ ಅಧಿವೇಶನದಲ್ಲಿ S C P T S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗಿಸೋದಕ್ಕೆ ತಾತ್ವಿಕವಾಗಿ ವಿರೋಧ ವ್ಯಕ್ತಪಡಿಸಿದ್ದೆ. ನನ್ನ ವಿರೋಧಕ್ಕೆ ಆಧಾರ ಏನಂದ್ರೆ, ಯಾವುದೇ ಸರ್ಕಾರ ಈ ತರ S C P T S P ಹಣನ ಬೇರೆ ಕಾರ್ಯಕ್ರಮಕ್ಕೆ ವರ್ಗಾಯಿಸುವ ಸಂದರ್ಭದಲ್ಲಿ ಆ ಸಮುದಾಯಕ್ಕೆ ನಿರ್ದಿಷ್ಟವಾಗಿ ಅದು ಉಪಯೋಗಿಸ್ತಾ ಇದೆ ಅನ್ನೋದನ್ನ ಖಚಿತಪಡಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಮ್ಮ ಸರ್ಕಾರನೆಲ್ಲ, ಬೇರೆ ಯಾವುದೇ ಸರ್ಕಾರನೂ. ಸೊ ನಮ್ಮ ಸಮುದಾಯದ ಹೆಸರಿನಲ್ಲಿ ಅಲೋಕೇಟ್ ಆಗಿರೋ ಹಣ ನಮ್ಮ ಸಮುದಾಯಕ್ಕೆ ಸೇರ್ಬೇಕಾಗಿರೋ ಒಂದು
ಸುಧಾಮದಾಸ್ ಸುಧಾಮ ಸರ್, ಈ ಉತ್ತರ ತಗೋರಿ. ಸೆವೆಂಟಿ ಟೂ ನಾ ಕೊಟ್ಟಿದ್ದೀನಿ, ಸವಿಸ್ತಾರ ಮಾತಾಡತ್ತೆ ಅದಕ್ಕೆ.
ಒಂದು ಒಂದೊಂದು ಇನ್ನೊಂದು ಉತ್ತರ ಏನಂತಂದ್ರೆ, ಉತ್ತರದಲ್ಲಿ ನಾನು ಕಂಡು ಬಂದಿರೋ ಆಕ್ಷೇಪಣೆ ಏನಂತಂದ್ರೆ, ಕ್ರಮ ಸಂಖ್ಯೆ ಊನಲ್ಲಿ ಏನು ವಿವರ ಒದಗಿಸಿದಾರೋ, ಅಂಕಿಅಂಶ ಒದಗಿಸಿದಾರೋ, ಅದೇ ವಿಷಯಕ್ಕೆ ಸಂಬಂಧಿಸಿದಂತೆ ಕ್ರಮ ಸಂಖ್ಯೆ ಊನಲ್ಲಿ ಬೇರೆ ಅಂಕಿಅಂಶ ಒದಗಿಸಿದ್ದಾರೆ.
ಅದು ಶಾರ್ಟಾಗಿ ಕೇಳಿ, ಡಿಸ್ಕಷನ್ ಮಾಡಬೇಡಿ.
ಜೊತೆಗೆ ಈ ಸಾರಿಗೆ ಇಲಾಖೆಯಲ್ಲಿ ಪ್ರಸಕ್ತ ಸಾಲಿನಲ್ಲಿ ಇದುವರೆಗೆ ಐವತ್ತೆಂಟು ಪಾಯಿಂಟ್ ಜೀರೋ ನೈನ್ ಕೋಟಿ ಸಂಖ್ಯೆಯ ಉಚಿತ ಟಿಕೆಟ್ಗಳನ್ನು ಮಹಿಳಾ ಪ್ರಯಾಣಿಕರಿಗೆ ನೀಡಿದ್ದು, ಅದರಲ್ಲಿ ಜಾತಿವಾರು ಮಾಹಿತಿ ಸಂಗ್ರಹಿಸಿರುವುದಿಲ್ಲ. ಸೊ ಇದಕ್ಕೆ ಡೀಟೇಲ್ಡ್ ಉತ್ತರ ಬೇಕೇ ಬೇಕಾಗಿದೆ.
ಉತ್ತರ ಹೇಳಿ, ಉತ್ತರ ಹೇಳಿ, ಆಮೇಲೆ ಕೇಳಿ. ಉತ್ತರ ಹೇಳಿ, ಉತ್ತರ ಹೇಳಿ. ಮತ್ತೆ ಮಂತ್ರಿಗಳು
ಈ ಈ ಪ್ರಶ್ನೆ ಅನೇಕ ಬಾರಿ ಆ ಮನೆಯಲ್ಲಿ ಈ ಮನೆಯಲ್ಲಿ ಚರ್ಚೆ ಆಗಿದೆ.
ಬಂದಿದೆ,
ನಾನು ಮತ್ತು ಮುಖ್ಯಮಂತ್ರಿಗಳು ಉತ್ತರವನ್ನ ಒದಗಿಸ್ಕೊಟ್ಟಿದ್ದೀವಿ. ಮಾನ್ಯ ಸದಸ್ಯರು ಎಲ್ಲ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರಿಂದ ಹಿಡಿದು ಎಲ್ಲ ಮಾನ್ಯ ಆ ಕಡೆ ಸದಸ್ಯರು ಈ ಕಡೆ ಸದಸ್ಯರು ಚರ್ಚೆ ಮಾಡಿದ್ದಾರೆ, ತಾವು ಕೂಡ ಕೇಳಿದ್ದೀರಿ.
ಭಾಳ ಚರ್ಚೆ ಆಗಿದೆ.
ಇದು ಒಂದು ಕಾಯ್ದೆಯ ಮುಖಾಂತರ ಆಗಿರ್ತಕ್ಕಂಥ ಒಂದು ಯೋಜನೆ. ಎರಡ್ ಸಾವಿರದ ಹದಿಮೂರನೇ ಇಸ್ವಿನಲ್ಲಿ S C P T S P ಕಾಯ್ದೆಯನ್ನ ಜನಸಂಖ್ಯೆ ಎರಡ್ ಸಾವಿರದ ಹನ್ನೊಂದರ ರಾಷ್ಟ್ರೀಯ ಜನಗಣತಿಯ ಆಧಾರದ ಮೇಲೆ ಆಗಿರ್ತಕ್ಕಂಥ ಒಂದು ಕಾಯ್ದೆ.
ಆ, ಕಾಯ್ದೆ ಸೆವೆನ್ ಕಾಯ್ದೆನಲ್ಲಿ ಪ್ರಾವಿಷನ್ ಮಾಡಿದ್ದಾರೆ seven A B C D ಅಂತ. ಅದನ್ನ ವಿವರ ಮಾಡಿದ್ದೀನಿ, ಯಾವ್ಯಾವ್ದಕ್ಕೆ ಎ ಬಿ ಸಿ ಡಿ ಬಳಸಬೇಕು ಅಂತ ಹೇಳಿ. ಸೊ ಚರ್ಚೆಯಾದ ಹಿನ್ನೆಲೆಯಲ್ಲಿ ಸೆವೆನ್ ಡಿ ನಲ್ಲಿ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಮಾಡಿ ಡಿವಿಸಬಲ್ ಸೆಕ್ಷನ್ ಇದ್ರೆ ಅಲ್ಲಿ ಬಳಸಬೇಕು ಅಂತ ಇದ್ರು ಇಲ್ಲಿ ಅದನ್ನ ಉಪಯೋಗ ದುರುಪಯೋಗ ಮಾಡಿಕೊಂಡು ಸರ್ಕಾರಗಳು, ಬಿಜೆಪಿ ಸರ್ಕಾರನು ಮಾಡಿದೆ, ಜೆ ಡಿ ಎಸ್ ಕಾಂಗ್ರೆಸ್ ಮಾಡಿದ್ದಾರೆ, ಕಾಂಗ್ರೆಸ್ ಮಾಡಿದ್ದಾರೆ. ಸೊ ಇದನ್ನ ರದ್ದು ಮಾಡಬೇಕು ಅಂತ ಹಿಂದಿನ ಸ ಆ, ವಿಧಾನಸಭೆ ಅಧಿವೇಶನದಲ್ಲಿ ಸೆವೆನ್ ಡಿ ನ ತೆಗೆದಾಕಿದ್ದೀವಿ. ಸೆವೆನ್ ಸಿ ನಲ್ಲಿ ಸರ್ಕಾರದ ಯೋಜನೆಗಳಿದಾವಲ್ಲ, ಆ ಯೋಜನೆಗಳಿಗೆ ಈ ಹಣನ ಬಳಸೋದಕ್ಕೆ ಅವಕಾಶ ಇದೆ. ಈ ಹಣ ಯಾವ ಜನಸಂಖ್ಯೆ ಇದ್ದಾರೆ ಎಸ್ ಸಿ ಎಸ್ ಟಿ ಅವ್ರಿಗಷ್ಟಕ್ಕೆ ಹೋಗುತ್ತೆ ಈ ಫಲಾನುಭವಿ, ಬೇರೆಯವರಿಗೆ ಉಪಯೋಗ ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಸೆನ್ಸಸ್ ಇದೆ, ಟೂ ತೌಸಂಡ್ ಲೆವೆನ್ ರಾಷ್ಟ್ರೀಯ ಒಂದು ಸೆನ್ಸಸ್ ಇರೋದ್ರಿಂದ ಸೆನ್ಸಸ್ನಲ್ಲಿ ಎಸ್ ಸಿ ಎಸ್ ಟಿ ಅವರಷ್ಟೇ ಮಾತ್ರ ಕ್ಯಾಸ್ಟ್ ಸೆನ್ಸಸ್ಗೆ ಒಳಪಡೋರು, ಬೇರೆಯವರು ಸೆನ್ಸಸ್ ಕ್ಯಾಸ್ಟ್ ಆಧಾರದ ಮೇಲೆ ಸಿಗೋದಿಲ್ಲ. ಎಸ್ ಸಿ ಎಸ್ ಟಿಗಳು ಮಾಡ್ತಾರೆ. ಆಧಾರದ ಮೇಲೆ seventeen point one five S Cs, six point nine five S T ಜನಸಂಖ್ಯೆ ಇದೆ ಅಂತ ನಮೂದಿಸಿ ಒಟ್ಟು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸಂಖ್ಯೆ ಎಸ್ ಸಿ ಎಸ್ ಟಿಗಳು ಇದ್ದಾರೆ ಅಂತೇಳಿ ಆ ಸೆನ್ಸಸ್ನ ಆಧಾರದ ಮೇಲೆ ನಮ್ಮ ಬಜೆಟ್ನ ಯೋಜನಾ ಗಾತ್ರದಲ್ಲಿ ಒಂದು ಪಾಯಿಂಟ್ ಆರು ಲಕ್ಷ ಒಂದು ಕೋಟಿನಲ್ಲಿ ಮೂವತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಹಣನ ಈ ಯೋಜನೆಗೆ ಜನಸಂಖ್ಯೆಗಳಿಗೆ ಇಟ್ಟು ಇದನ್ನು ವಿನಿಯೋಗ ಮಾಡುವಾಗ ಎ ಬಿ ಸಿ ಹತ್ರ ಮಾಡಿದ್ದೇವೆ. ನಮ್ಮ ರಾಷ್ಟ್ರೀಯ ಪ್ಲಾನಿಂಗ್ ಇದೆಯಲ್ಲ, ಆ ಯೋಜನಾ ಪ್ಲಾನಿಂಗ್ ಕಮಿಷನ್, ಈಗ ನೀತಿ ಆಯೋಗ ಅಂತ ಉಂಟು, ಅವರೇ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಯಾವ ರೀತಿ ಹಣವನ್ನ ಈ ವರ್ಗಗಳಿಗೆ ವಿತರಣೆ ಮಾಡಬೇಕು ಅಂತ ಹೇಳಿ. They have laid the guidelines. NITI Aayog, Social Justice Ministry of Government of India, they also said ಯಾವ ತರ ಈ ಯೋಜನೆಗೆ ದುಡ್ಡು ಕೊಡಬೇಕು ಅಂತ ಹೇಳಿ. ಇವನ್ ಮಧ್ಯಪ್ರದೇಶ್ ಈ ಯೋಜನೆಗಳು ಕೊಡುವಾಗ ಬಿಜೆಪಿ ಸರ್ಕಾರನೇ ಇದ್ದದ್ದು, ಅಲ್ಲಿ there is no act enacted by the the Madhya Pradesh government. ಅವರು ಕೂಡ ಯೋಜನೆಗಳಿಗೆ ಹಣ ಇಟ್ಟಿರ್ತಾರೆ ಎಸ್ ಸಿ ಎಸ್ ಟಿಗಳಿಗೆ. ಆ ಯೋ ಆ ಜನಸಂಖ್ಯೆ ಇರೋ ಕಡೆಗೆ ಆ ಹಣನ ನಿಗದಿ ಮಾಡಿರ್ತಾರೆ, ಕೊಟ್ಟಿರ್ತಾರೆ. ಅದೇ ರೀತಿಯಲ್ಲಿ ನಾವು ಒಂದು ಶಾಸನಬದ್ಧ ಕಾನೂನು ಮಾಡಿದ್ವಿ ತ- ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಮತ್ತು ಇಲ್ಲಿ ಬಿಟ್ರೆ ದೇಶದ ಯಾವ ಕಡೆನೂ ಈ ಕಾಯ್ದೆ ಇಲ್ಲ. ಸೊ ಹೀಗಾಗಿ ಎಲ್ಲಾ ಕಾಲದಲ್ಲೂ ಕೂಡ ಇದನ್ನ ಸಿ ಕೆಳಗಡೆ ಪ್ರಾವಿಷನ್ ಆಫ್ ಸಿ ಅಂದ್ರೆ ಯೋಜನೆ ಮಾಡುವಾಗ ಆ ಯೋಜನೆ ವ್ಯಾಪ್ತಿಗೆ ಬರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಸಂಖ್ಯೆಗೆ ಇಲ್ಲಿ ನಿಗದಿಯಾಗಿರ್ತಕ್ಕಂಥ S C P T S P ಹಣನ ಆ ವರ್ಗಗಳಿಗೆ ಅಷ್ಟೇ ವಿನಿಯೋಗ ಮಾಡಬೇಕು. ಅದನ್ನು ಹೊರತುಪಡಿಸಿ ಬೇರೆಯವರಿಗೆ ಮಾಡಲಿಕ್ಕೆ ಬರೋದಿಲ್ಲ.
ರೈಟ್,
ನೀವೇ ಎಲ್ಲ ಡೀಟೇಲ್ಸ್ ಚರ್ಚೆ ಹೇಳಿದ್ವಿ, ಎಲ್ಲ ಡೀಟೇಲ್ಸ್ ನನ್ನ ಕಡೆ ಇದೆ. ಅವರು ಇದ್ರೆ ಏನು ಹೇಳ್ತಾರೆ ಹೇಳಿ.
ಸರಿ,
ಸೆವೆಂಟಿ ಟೂನಲ್ಲಿ ನೀವು ತಗೊಂಡಿರೋದ್ರಿಂದ ವಿಸ್ತೃತವಾಗಿ ಚರ್ಚೆ ಮಾಡೋಣ.
ಅಲ್ಲೇ
Government is ready to reply there.
Right.
ಬೇಡ, ಸೆವೆಂಟಿ ಟೂದ ಬರ್ತದೆ. ಈಗ ಏನು ಹೇಳ್ಯಾರ ಸೆವೆಂಟಿ ಟೂ ಸೋಮವಾರ ಬರ್ತದೆ, ತೊಗೊಂಡ್ಬಿಡಿ, ಅವಾಗೆಲ್ಲ ಮಾತಾಡ್ತೀವಿ.
ಸರ್, ಇದರಲ್ಲಿ
ಅಲ್ಲ, ನಾ ಆಯ್ತು ನಿಮಗೆ ನಾ ನಾ ಯಾಕೆ ನೋಡಿ ಅಂದ್ರೆ ಸೆವೆಂಟಿ ಟೂದ ಸವಿಸ್ತಾರವಾಗಿ ಚರ್ಚೆ ಮಾಡ್ಬೋದು. ಇಲ್ಲಿ ಚರ್ಚೆ ಮಾಡಿ ಸೆವೆಂಟಿ ಟೂದ ಬರುದಿಲ್ಲ, ಅದ್ರ ಸಲುವಾಗಿ ಹೇಳ್ತೀನಿ.
ನಿನ್ನೆ ನಿಲುವಳಿ ಸೂಚನೆಯನ್ನು ಕೂಡ ನಾನು ಮಾಡಿದ್ದೆ, ಅದನ್ನು ಕೂಡ ಬರಲಿಲ್ಲ. ಇಲ್ಲಿ ಅಲ್ಲ, ಮಾನ್ಯ ಸಚಿವರು ಹೇಳ್ತಾರೆ ಕಾಯ್ದೆಯ ಮೂಲಕ ಬಂದಿರತಕ್ಕಂಥದ್ದು ಗ್ಯಾರಂಟಿಗಳಲ್ಲ, ಕಾಯ್ದೆಯ ಮೂಲಕ ಬಂದಿರತಕ್ಕಂಥದ್ದು S C P T S P ಒಪ್ತೇನೆ.
ನಿಲುವಳಿ ಸೂಚನೆ ಹೇಳ್ಬೇಕು ನೀವು. ಚರ್ಚೆ ಸೆವೆಂಟಿ ಟೂ ಹಾಕೊಡಿ.
ಡೈವರ್ಷನ್ ಮಾಡ್ಲಿಕ್ಕೆ ಸೆವೆನ್ ಡಿ ಆದ್ರೇನು, ಸೆವೆನ್ ಸಿ ಆದ್ರೇನು?
Seven C diversion ಬರೋದಿಲ್ಲ.
ನೀ ನೀವೇನ್ ಹೇಳಿದ್ರಿ?
Diversion the provision C ಇಲ್ಲ ಇಲ್ಲ ಏನು ಇಲ್ಲ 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 ನಾರಾಯಣ ಸ್ವಾಮಿ ಅವರೇ, ತಪ್ಪು ತಪ್ಪಾಗಿ ಹೋಗೋದು ಬೇಡ.
ಬಲಗೈಯಲ್ಲಿ ಬಲಗೈಯಲ್ಲಿ ತಿಂದ್ವಿ ಅಂತ ಮೊದಲಿತ್ತು, ಈಗ ಎಡಗೈಯಲ್ಲಿ ತಿಂದ್ರಿ. ಯಾವ ಕೈ ಆದ್ರೆ ನಮ್ಗೇನು ಸರ್?
Seven C is not a diversion. The money allocated for S Cs and S Ts will be used for that community only. It is not diversion. Seven D is deemed expenditure. Divisible community ಇದ್ದಾರೆ ಅಂತೇಳಿ ಅಲ್ಲಿ ಇಲ್ಲದೆ ಇದ್ರು ಅದು ಬಳಸ್ಬೋದು. That is diversion or deemed expenditure. That is being removed.
ಸರಿ ಸರಿ,
ಇದೆಲ್ಲ ಚರ್ಚೆ ಮಾಡಾದ್ಮೇಲೆ ರವಿಕುಮಾರ್, ಇದು this seven C is not diversion.
Seven C ನಲ್ಲಿ ಪ್ರಾವಿಷನ್ ಮಾಡಿದೀರಾ, ಸೆವೆನ್ ಡಿ ನಲ್ಲಿ ಡೈವರ್ಷನ್ ಮಾಡಿದೀರಾ, ವ್ಯತ್ಯಾಸ ಏನಾಯ್ತು? ಅಲ್ಲಲ್ಲ, ಒಪ್ಕೊಂಡೆ ನಾನು.
ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ರವಿ ಅವರೇ.
ಸೆವೆನ್ ಸಿ ನಲ್ಲಿ ಸೆವೆನ್ ಫಾರ್ ಎಕ್ಸಾಂಪಲ್ ನಿಶ್ಚಿತವಾಗಿರುವಂತ ಒಂದು ಪ್ರಾಜೆಕ್ಟ್ ಇದೆ, ಒಂದ್ ಪ್ರಾಜೆಕ್ಟ್ ಇದೆ, ಒಂದು ಯೋಜನೆ ಇದೆ, ಅದಕ್ಕೋಸ್ಕರವಾಗಿ ಸೆವೆನ್ ಸಿ ನಲ್ಲಿ ತೆಗೆದಿಟ್ಟಿದ್ದೀರಿ ತೆಗೆದಿಟ್ಟಿದ್ದೀರಿ
ಚಲೋ ನಾರಾಯಣ ಸ್ವಾಮಿ
For the benefit of the communities.
ರೀ, Ravikumar
Communities
Yes,
ರೀ, ರವಿಕುಮಾರ್
ಕಮ್ಯುನಿಟಿ ಒಳಗೆ ಯಾವುದೇ ಪ್ರಾಜೆಕ್ಟ್
diversion ಅಲ್ಲ ಸರ್.
ನಡೀರಿ ಹೋದ್ರಿ, ಹೊಸ ಪದ್ಧತಿ ಆಡ್ತೀರಿ ಯಾರು?
ಯಾರ್ದಿದೆ ಅವ್ರು ಕೇಳ್ಬೇಕು ಸರ್.
ಯಾವುದೇ ಪ್ರಾಜೆಕ್ಟ್
ಸರ್ ಸಭಾಪತಿಗಳೇ, ಕೂಗಿ ಕೂಗಿ ಸರ್ ಒಂದ್ ನಿಮಿಷ ರವಿಕುಮಾರ್,
ಏ ರವಿಕುಮಾರ್ ಕುತ್ಕೊಳ್ಳಿ. ಪ್ರಶ್ನೆ
ಕೇಳಿಲ್ಲ, ಬಟ್ ಹೆಲ್ಪ್ ಹೆಲ್ಪ್ ಮಾಡಿದೆ.
ನಾರಾಯಣ ಸ್ವಾಮಿ ಅವರೇ ಒಂದ್ ನಿಮಿಷ ಸರ್.
ನನ್ನ ವಾದ ಇಷ್ಟೇ,
ರವಿಕುಮಾರ್ ಕೇಳ್ಬೇಕಿಲ್ಲ, ಹಂಗೆ ನಿಂತು ಬಿಡುದ?
ನನ್ನ ವಾದ ವೆರಿ ಸಿಂಪಲ್
ಹೊಸ ಪದ್ಧತಿ ಶುರು ಮಾಡ್ತೀರ? ಕೇಳ್ಬೇಕು, ಯಾರು ಅನುಮತಿ ಕೊಡ್ತಾರೆ?
ಇರ್ಲಿ
ನಾ ಕೊಡ್ಬೇಕು ಅನುಮತಿ, ಅವರಲ್ಲ,
ಸರ್. ನನ್ನ ವಾದ ಇಷ್ಟೇ, S C P T S P ಹಣ
ಬೇರೆಯವ್ರಿಗೆ ಹೋಗ್ಬೇಕು.
ಅಲ್ಲಲ್ಲ, ಅವ್ರು ಹೇಳಿದ್ದಾರೆ ಬೇರೆಯವರೆಗೂ ಹೋಗಿಲ್ಲ, ಅದೇ ಜನಾಂಗಕ್ಕೂ ಹೋಗಿದೆ. ಓಕೆ, ನಾನು ಒಪ್ತೇನೆ. ಗ್ಯಾರಂಟಿಗಳು ಯಾರಿಗೂ ಹೋಗಿದೆ? ಗ್ಯಾರಂಟಿಗಳು ಕೊಟ್ಟಿರಲ್ಲ, ಇದನ್ನ ಸರ್ವರಿಗೂ ಕೊಟ್ರಿ ಅನೌನ್ಸ್ ಮಾಡಿದಾಗ. ಈಗ ಯಾಕೆ ನಮ್ಮ ದುಡ್ಡು ಮಾತ್ರ ನಮಗೆ ಅಂತ ಹೇಳ್ತಿದ್ದೀರಿ? It should be a gift. ಇದು ನೀವು ಚುನಾವಣೆಗೆ ಅಟ್ರಾಕ್ಟ್ ಮಾಡ್ಲಿಕ್ಕೆ ಜನರನ್ನ ಕೊಟ್ಟ ಗ್ಯಾರಂಟಿಗಳು ಅದು ಎಲ್ಲರಿಗೂ ಸೇರ್ಬೇಕು. ಖಜಾನೆಯಲ್ಲಿ ಐವತ್ತ ಎರಡು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಕೊಡ್ತಿದ್ದೀವಿ ಅಂದ್ರೆ ಈಗ ಇದೇನು ನಮ್ಮ ದುಡ್ಡು ನಮಗೆ, ನಮ್ಮ ದುಡ್ಡು ನಮಗೆ ಕೊಡೋದು ಗ್ಯಾರಂಟಿಗಳಲ್ಲ. ಆಮೇಲೆ ಒಂದು ನಾನೂರ ನಲವತ್ತಾರು ಕೋಟಿಗಳನ್ನ ಏಳು ನಿಗಮಗಳಿಗೆ ಕೊಟ್ಟಿದ್ದೀರಿ. ಸಂಬಳಕ್ಕೆ ಸಾಕಾಗೋದಿಲ್ಲ ಅವ್ರಿಗೆ, ನಿಗಮಗಳಿಗೆ. ನಮಗೇನ್ ಕೊಡ್ತಾರೆ ಇವರು? ಎರಡನೇದು ನಾನು ಹೇಳ್ತೀನಿ, ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇದರಲ್ಲಿ ಮಹಿಳಾ ಉದ್ಯಮಿಗಳಿಗೆ ತರಬೇತಿ ಯೋಜನೆಗೆ ಇಪ್ಪತ್ತು ಲಕ್ಷ ಕೊಟ್ಟಿದ್ದೀರಿ. ತಗೊಂಡಿರೋದು ಎಷ್ಟು ನೀವು S C P T S P ನಲ್ಲಿ? ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ. ಇವುಗಳೆಲ್ಲ ಇವುಗಳೆಲ್ಲ ಏನಾಯ್ತು ಇಲ್ಲಿ? ಅಲ್ಲಿ ಕೊಟ್ರಿ, ಇಲ್ಲಿ ಬರೆ ಹಾಕಿದ್ರಿ.
ಸರಿ,
ಆಮೇಲೆ ಉದ್ಯೋಗಿನಿಗೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ, ಎಲ್ಲಕ್ಕಿಂತ ಹೆಚ್ಚಿಗೆ. ಇದನ್ನ ನೋಡಿ
ಉತ್ತರದ ಐತಿಲ್ಲ ಅದು, ಉತ್ತರದ ಐತಲ್ಲ
ಏನ್ ಸರ್? ಅಲ್ಲಲ್ಲ, ಉತ್ತರದಲ್ಲಿ ಇದೆ ಇದು, ಅವರೇ.
ಅದನ್ನ ಬಿಡಿ. ಅದು
ನಾ ಹೇಳ್ತೇನೆ ನೋಡಿ, ಪಶು ಸಂಗೋಪನೆಗೆ ಮೂರ್ ಮೂರು ಕೋಟಿ ರೂಪಾಯಿ ಸರ್.
ಎಲ್ಲ ಡಿಟೇಲ್ ಮಾತಾಡಂಗಿಲ್ರಿ, ಡಿಟೇಲ್ ಏನ್ ಮಾತಾಡ.
ಯಾವ ಪಶು ಸಂಗೋಪನೆ ಮಾಡ್ತಾರೆ ಅಂದ್ರೆ ಈ ಹಣವನ್ನೆಲ್ಲ ನೀವು ಗ್ಯಾರಂಟಿಗಳಿಗೆ ಕೊಟ್ಟು ನಮ್ಮ ಉದ್ಧಾರ ಆಗದಿದ್ದಂಗೆ ಮಾತ್ರ ನೋಡ್ಕೊಳ್ತಾ ಇದ್ದೀವಿ.
ರೈಟ್, ಶಾಂತಾರಾಮ್ ನೀವು ಕೇಳ್ಬಿಡಿ.
ಅಲ್ಲಲ್ಲ, ಇದನ್ನು ನಾನು ನಿಲುವಳಿ ಕೂಡ ಮೂವ್ ಮಾಡಿದ್ದೇನೆ ಸರ್.
ಸಾಕ್ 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 ಸಾಕ್ರಿ, ಕ್ವಶನ್ ಅವರ್ಸ್ ಸೆವೆಂಟಿ ಟೂ ಮಾತಾಡ ಶಾಂತಾರಾಮ್.
ಧನ್ಯವಾದ ಸನ್ಮಾನ್ಯ ಸಭಾಪತಿಗಳೇ.